ಓಕೆ,
ಏನು RSS ನೀವು ಬಿಜೆಪಿ ಮಂತ್ರಿಗಳು ಅಂದ್ರೆ ನಿಮ್ಮ ಬಿಜೆಪಿ
ರಿಪ್ಲೈ.
ಈಗ ಇವ್ರು ಹೇಳ್ತಾ ಇದ್ರಲ್ಲ ಅಧ್ಯಕ್ಷರೇ, ಗ್ಯಾರಂಟಿ ಸಮಿತಿಯಿಂದ ನೀವು ಅಪಾಯಿಂಟ್ ಆಗಿದ್ದಕ್ಕೆ ಯಾರ್ಯಾರು ಅಪಾಯಿಂಟ್ ಮಾಡಿದ್ರ ಅಂದ್ರೆ ಶಾಸಕರ ಅಸಮರ್ಥರ ಅಥವಾ ನಿಮ್ಮ ಸಚಿವರ ಅಸಮರ್ಥರ ಅಂತ ಎಲ್ಲ ಕೇಳ್ತಾ ಇದ್ರು. ಮತ್ತೆ ಇದ್ರದ್ದೆಲ್ಲ ಆಫೀಸರ್ ಅಸಮರ್ಥರ ಅಂತ ಕೇಳ್ತಾ ಇದ್ರು.
ಆಯ್ತು.
ಪಕ್ಕದ ಬಿಜೆಪಿ ನಮ್ಮ ಮಹಾರಾಷ್ಟ್ರ ಗವರ್ಮೆಂಟ್ ನಲ್ಲಿ
ಅಲ್ಲ ಅಧ್ಯಕ್ಷರೇ, ಉಪ ಮಾತಾಡಿದಾರೆ.
ಅಧ್ಯಕ್ಷರೇ, ಮಹಾರಾಷ್ಟ್ರ ನಾವೆಂತ ಮಾಡುದು? ಮಹಾರಾಷ್ಟ್ರ ತೆಲಂಗಾಣ ಇರ್ತಾ ಆಯ್ತು.
ಉಪಮುಖ್ಯಮಂತ್ರಿಗಳ ಅಸಮರ್ಥರ,
BJP to appoint RSS workers as personal assistants to ministers.
ಉಪಮುಖ್ಯಮಂತ್ರಿಗಳ ಅಸಮರ್ಥರ,
ಆಯ್ತು,
Ministers ಆಗಿ PAಗಳಾಗಿ
ಉಪಮುಖ್ಯಮಂತ್ರಿಗಳು.
ಈಗ ಮಹಾರಾಷ್ಟ್ರ ಇಟ್ಕೊಂಡು ನಾವೆಂತ ಮಾಡುದು ಈಗ
RSS ಅವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀರಾ ಮಹಾರಾಷ್ಟ್ರ
ಅಧ್ಯಕ್ಷ,
ಪ್ರಿಯಾಂಕ್ ಅವ್ರೆ?
ಗವರ್ಮೆಂಟ್ ಅಲ್ಲಿ. ಇದಕ್ಕೆ ಸ್ಯಾಲರಿ ಯಾರು? ಬಿಜೆಪಿ ಅಧ್ಯಕ್ಷರು ಅವ್ರ ಜೇಬಿಂದ ಕೊಡ್ತಾ ಇದ್ರೆ ಸರ್ಕಾರ ಕೊಡ್ತಾ ಇದೆಯಾ?
ಆಯ್ತು,
ಇಲ್ಲಿ ನೋಡಿ, the decision to appoint PA was taken during a brainstorming session between the RSS and BJP ministers of Maharashtra.
Okay.
ಏನು RSS ನೀವು ಬಿಜೆಪಿ ಮಂತ್ರಿಗಳು ಅಂದ್ರೆ ನಿಮ್ಮ ಬಿಜೆಪಿ
ಯಾಕೆ ನಿಲ್ತೀರಿ? ಯಾಕೆ ಏನಾಗಿದೆ ನಿಮ್ಗೆ? ಅವ್ರು ಹೇಳ್ತಾರಪ್ಪ, ಇವರು ಹೇಳ್ತಾರೆ, ನೀವೆಲ್ಲ ಮಾತಾಡ್ತೀರಾ?
ಅಲ್ಲ, ಇಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಬೇಡ ಅಂತ ಇದ್ರಲ್ಲ, ಇದಕ್ಕೇನು
ಮಹಾರಾಷ್ಟ್ರ ಇವಾಗ
ಇಲ್ಲಿ ಒಂದು ಇದು ನೋಡಿ, ಒಂದು special officer.
ಬರ್ನಲ್ ಹಾಕೊಳ್ಳಿ.
This was followed by a list of PAs and officers on special duty assigned to ministers
ಆಯ್ತು, ಸರ್ಕಾರ ಉತ್ತರ ಇದೆ.
ಅಧ್ಯಕ್ಷರೇ,
approved by Chief Minister Devendra Fadnavis. The list included handful of RSS workers.
ನಮ್ ಖರ್ಗೆ ಸಾಹೇಬ್ರಿಗೆ ಉತ್ತರ ಹೇಳಿ, ಈಗ ಉತ್ತರ ಹೇಳಿ.
ಏನಿದು ನೋಡಿ,
ಆಯ್ತು,
ಧಿಕ್ಕಾರ ಧಿಕ್ಕಾರ.
ನೋಡಿ, ಏನಕ್ಕೆ ಯಾಕೆ
ಇಲ್ಲೇ ಗೊತ್ತಾಗುತ್ತೆ. ಏ ಅಣ್ಣ,
ಈಗ ಸರ್ಕಾರ ನೋಡಿ.
RSS ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್? RS
ಏ ಬೈರ್ತಿ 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 ಬಡವ ವಿರೋಧಿಗೆ.
ಬಿಜೆಪಿಗೆ.